ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷತೆ ಏನು ಹೇಳಿ? ನೆನಪಿಲ್ವಾ? ಇವತ್ತು ವಿಶ್ವಮಾತೆಯಂದಿರ ದಿನ. ಇವತ್ತು ಅಮ್ಮಂದಿರಿಗೆ ನೆನಪಿಸಿಕೊಳ್ಳುವ ದಿನ. ಎಲ್ಲ ಅಮ್ಮಂದಿರಿಗೂ ಮಾತೃ ದಿವಸದ ಶುಭಾಶಯಗಳು. ಅಮ್ಮ ಎಷ್ಟು ಸಂತೋಷ ಕೊಡುತ್ತೆ ಈ ಒಂದು ಶಬ್ದ, ಮನಸ್ಸಿಗೆ ಎಷ್ಟು ಉಲ್ಲಾಸ ಕೊಡುತ್ತೆ, ಮುದ ಕೊಡುತ್ತೆ. ಅಮ್ಮ ಎಂದರೆ ಸಾಕು, ಎಷ್ಟೋ ನೋವಿರಲಿ ಮನದಲ್ಲಿ ಎಲ್ಲವೂ ದೂರವಾಗುತ್ತದೆ. ಈ ಅಮ್ಮನ ಮಡಿಲಲ್ಲಿ ನಾವು ಸದಾ ಇರಲು ಬಯಸುತ್ತೇವೆ. ಅಮ್ಮ ನಮಗೆ ಮುದ್ದು ಬಂಗಾರ ಬಂಗಾರ ಎಂದು ಮುದ್ದಿಸುತ್ತಿರುತ್ತಾಳೆ. ನಮಗೆ ಬಂಗಾರ ಬಂಗಾರ ಎಂದು ಹೇಳುತ್ತಿರುವ ಅಮ್ಮನ ಕೂದಲು ಬೆಳ್ಳಿಯದು ಯಾವಾಗಾಯಿತೋ ಗೊತ್ತೇ ಆಗೋದಿಲ್ಲ. ಅಮ್ಮನ ಪ್ರೀತಿ ಸಾಗರದಷ್ಟು ವಿಶಾಲ. ಅಮ್ಮನ ಜೊತೆಗೆ ಒಂದರೆ ಕ್ಷಣ ಕಳೆದರೆ ಅದು ದೀಪಾವಳಿ ಹಬ್ಬಕ್ಕೆ ಸಮ. ಅಮ್ಮ ಸ್ನೇಹಿತರ ಹಾಗೆ ಸ್ನೇಹವನ್ನು ಕೊಡುತ್ತಾಳೆ, ಸಾಂತ್ವನವನ್ನು ಕೊಡುತ್ತಾಳೆ. ಅಮ್ಮ ತಪ್ಪು ಮಾಡಿದಾಗ ತಂದೆಯಂತೆ ಶಿಕ್ಷಿಸುತ್ತಾಳೆ. ಅಮ್ಮ ಹೆದರಿದಾಗ ಸಹೋದರರಂತೆ ಧೈರ್ಯ ತುಂಬುತ್ತಾಳೆ. ಈ ಎಲ್ಲ ಸ್ಥಾನಗಳನ್ನು ಅಮ್ಮ ತುಂಬಬಲ್ಲಳು. ಆದರೆ ಅಮ್ಮನ ಸ್ಥಾನವನ್ನು ತುಂಬಲು ಯಾರಿಗೂ ಸಾಧ್ಯವಿಲ್ಲ. ಒಬ್ಬ ಅಮ್ಮ 10 ಮಕ್ಕಳನ್ನಾದರೂ ಸಾಕಬಹುದು, ಆದರೆ 10 ಮಕ್ಕಳಿಗೂ ಒಬ್ಬ ಅಮ್ಮನನ್ನು ಸಾಕಲು ತುಂಬ ಕಷ್ಟವಾಗಿದೆ. ನಾವು ಕೇಳುತ್ತೇವೆ, ದೂರದಲ್ಲೆಲ್ಲೋ ಸ್ವರ್ಗ ಇದೆ, ಅಲ್ಲಿ ದುಃಖವಿಲ್ಲ, ಅಲ್ಲಿ ಸಂತೋಷವೋ ಸಂತೋಷ. ಇದೆಲ್ಲ ಓದುವುದಕ್ಕೆ ಚಂದ, ಕೇಳುವುದಕ್ಕೆ ಅಂದ. ಇದೆಲ್ಲ ಜನರು ವರ್ಣನೆ ಮಾಡಿ ಹೇಳುತ್ತಾರೆ. ಅದೆಲ್ಲ ಹುಡುಕುವುದಕ್ಕಿಂತ ಪಕ್ಕದ ಮನೆ ಕೋಣೆಯಲ್ಲಿರುವ ಅಮ್ಮನನ್ನು ನೋಡಿದರೆ ಇದೆಲ್ಲವೂ ಸ್ವರ್ಗ ಅಮ್ಮನ ಕಣ್ಣುಗಳಲ್ಲೇ ಕಾಣುತ್ತದೆ. ಅಮ್ಮನ ಕಣ್ಣು ಅಂತಿಂಥ ಕಣ್ಣಲ್ಲ. ಅಮ್ಮನಿಗಿರುವುದು ಬರೇ ದೃಷ್ಟಿಯಲ್ಲ, ದಿವ್ಯ ದೃಷ್ಟಿ. ಅಮ್ಮನ ಕಣ್ಣಿಗೆ ಏನು ಕಳೆದರೂ ತಕ್ಷಣ ಗೋಚರಿಸುತ್ತದೆ. ಅಂಥ ದಿವ್ಯ ದೃಷ್ಟಿ ಅಮ್ಮನಿಗೆ. ಏಕೆಂದರೆ ಗಂಡನ ವಾಚ್ ಎಲ್ಲೇ ಇಟ್ಟಿರಲಿ ಅಮ್ಮನಿಗೆ ಸಿಗುತ್ತೆ, ಗಂಡನ ಪರ್ಸ್, ಕರ್ಚಿಪ್ ಎಲ್ಲ ಅಮ್ಮನಿಗೆ ಸಿಗುತ್ತೆ, ಮಕ್ಕಳ ಸಾಕ್ಸ್ ಅಮ್ಮನಿಗೆ ಸಿಗುತ್ತೆ, ಅತ್ತೆಯ ಕನ್ನಡಕ ಅಮ್ಮನಿಗೆ ಸಿಗುತ್ತೆ, ಮಾವನ ಊರುಗೋಲು ಅಮ್ಮನಿಗೆ ಸಿಗುತ್ತೆ. ಯಾರು ಎಲ್ಲೇ ಏನೇ ಇಟ್ಟರೂ ತಕ್ಷಣ ಅಮ್ಮನಿಗೆ ದಿವ್ಯ ದೃಷ್ಟಿಯಲ್ಲಿ ಕಾಣುವುದು ಯಾವ ವಸ್ತು ಎಲ್ಲಿದೆ ಎಂದು. ಆದರೆ ಅಮ್ಮ ಬಚ್ಚಿಟ್ಟಿರುವುದು ನಮಗ್ಯಾರಿಗೂ ಕಾಣುವುದೇ ಇಲ್ಲ.
ಅಮ್ಮ ದುಃಖ ಎಲ್ಲಿ ಬಚ್ಚಿಟ್ಟಿರುವಳು ಎಂದು ಪ್ರತಿಯೊಂದು ಕೋಣೆ ಕೋಣೆಯಲ್ಲಿ ಹುಡುಕಿದರೂ ಆ ದುಃಖ ನಮಗೆ ಸಿಗುವುದೇ ಇಲ್ಲ. ಅಮ್ಮನ ಕನಸುಗಳು ಎಲ್ಲಿರುವುದೋ ಎಂದು ಪ್ರತಿಯೊಂದು ಅಲ್ಮೇರ, ತಿಜೋರಿ ಏನು ಹುಡುಕಿದರೂ ಅಮ್ಮನ ಕನಸುಗಳು ಸಿಗುವುದಿಲ್ಲ. ಮಕ್ಕಳನ್ನು ಬೆಳೆಸುತ್ತಾ ಬೆಳೆಸುತ್ತಾ ಅದೆಷ್ಟು ಕಷ್ಟಪಟ್ಟು ಕಣ್ಣೀರು ಸುರಿಸಿರುವಳೋ ಆ ಕಣ್ಣೀರೆಲ್ಲ ತಲೆದಿಂಬಿನ ಕವರ್ ಇಂಗಿಕೊಂಡಿರುತ್ತದೆ, ಎಲ್ಲೋ ಸಿಗುವುದೇ ಇಲ್ಲ. ಇಂತಹ ದಿವ್ಯ ದೃಷ್ಟಿ ಇರುವ ಅಮ್ಮ ಒಂದು ದಿನ ಹೊರಟು ಹೋಗುತ್ತಾಳೆ. ಅಮ್ಮನ ರೂಮ್ ಖಾಲಿ ಖಾಲಿ. ಪಂಡಿತರು ಬರುತ್ತಾರೆ, ದೀಪ ಹಚ್ಚು ಎನ್ನುತ್ತಾರೆ, ಪೂಜೆ ಮಾಡಿಸುತ್ತಾರೆ. ಅಮ್ಮ ಹೇಗೆ ಹೇಗೆ ಪೂಜೆ ಮಾಡುತ್ತಿದ್ದಳೋ ಅದೆಲ್ಲ ಪೂಜೆಯನ್ನು ನನ್ನ ಕಡೆಯಿಂದ ಮಾಡಿಸುತ್ತಾರೆ. ಎಲ್ಲ ಪೂಜೆ ಸಂಪನ್ನವಾಯಿತು, ಇನ್ನು ಭಗವಂತನಲ್ಲಿ ನಿನ್ನ ಮನದಿಚ್ಛೆಯನ್ನು ಬೇಡಿಕೋ ಎಂದು ಹೇಳುತ್ತಾರೆ. ಏನು ಬೇಡಲಿ ಭಗವಂತನ ಹತ್ತಿರ? ಈವರೆಗೂ ನಾನು ಭಗವಂತನಲ್ಲಿ ಏನನ್ನೂ ಬೇಡುವ ಪ್ರಸಂಗವೇ ಬರಲಿಲ್ಲ. ಎಲ್ಲವೂ ನನ್ನ ಅಮ್ಮನೇ ನನಗೆ ಕೊಡುತ್ತಿದ್ದಳು, ಎಲ್ಲವೂ ಅಮ್ಮನೇ ಬೇಡುತ್ತಿದ್ದಳು. ನನಗೆ ಭಗವಂತನ ಬಳಿ ಏನು ಬೇಡಬೇಕೆಂಬುದೇ ಗೊತ್ತಿಲ್ಲ. ಇಂತಹ ಅಮ್ಮ ಒಂದು ದಿನ ನಮ್ಮೆಲ್ಲರಿಂದ ದೂರವಾದಳು. ಅಮ್ಮ, ಇದೆಲ್ಲವನ್ನು ನೀನು ಮಾಡಿದೆ, ಮುಚ್ಚಿಟ್ಟೆ, ಬಚ್ಚಿಟ್ಟೆ, ದಿವ್ಯ ದೃಷ್ಟಿಯಿಂದ ನೋಡಿದೆ, ಸಂತೋಷ. ಅಮ್ಮ, ನಾನು ಇದೆಲ್ಲವನ್ನು ನೋಡದೇ ಇದ್ದರೂ ಪರವಾಗಿಲ್ಲ, ಇದೆಲ್ಲವೂ ನನ್ನ ಕಣ್ಣಿಗೆ ಕಾಣದೇ ಇದ್ದರೂ ಪರವಾಗಿಲ್ಲ ಅಮ್ಮ. ನೀನು ಬಚ್ಚಿಟ್ಟಿರುವುದು ನನಗೆ ಸಿಗಲಿಲ್ಲ, ಆದರೂ ನನಗೆ ಬೇಸರವಿಲ್ಲ. ಅಮ್ಮ, ಈಗ ನೀನೇಕೆ ಬಚ್ಚಿಕೊಂಡು ಕುಳಿತಿರುವೆ? ನಾನು ನಿನ್ನನ್ನು ಹೇಗೆ ಹುಡುಕಲಿ? ನಿನ್ನನ್ನು ಎಲ್ಲಿ ಹುಡುಕಲಿ? ಅಮ್ಮ, ನನ್ನ ಬಳಿ ಇರುವುದು ಕೇವಲ ಕಣ್ಣುಗಳು, ಆ ನಿನ್ನ ದಿವ್ಯ ದೃಷ್ಟಿ ನನ್ನ ಬಳಿ ಇಲ್ಲಮ್ಮ. ಅಮ್ಮನ ಮಡಿಲು ಸ್ವರ್ಗಕ್ಕೆ ಸಮಾನ. ಮಕ್ಕಳು ಎಷ್ಟೇ ದೊಡ್ಡವರಾದರೂ ತಂದೆ ತಾಯಿಗಳಿದ್ದಾಗ ಮಕ್ಕಳು ಇನ್ನೂ ಚಿಕ್ಕವರೇ. ಅಮ್ಮನ ಮಡಿಲಲ್ಲಿದ್ದಾಗ ಮಕ್ಕಳಿಗೆ ವಯಸ್ಸಾಗುವುದಿಲ್ಲ, ಅಪ್ಪ ಅಮ್ಮಂದಿರು ವೃದ್ಧರಾಗುವುದಿಲ್ಲ. ಅಮ್ಮನ ಕ್ಷೇತ್ರದ, ಅಮ್ಮನ ಮಡಿಲಲ್ಲಿ, ಅಮ್ಮನ ಚರಣಗಳಲ್ಲಿ ಸ್ವರ್ಗವಿದೆ, ತೀರ್ಥಯಾತ್ರೆಯ ಫಲವಿದೆ, ಜಪ ತಪ ಧ್ಯಾನ ಪೂಜೆಗಳ ಪುಣ್ಯವಿದೆ. ತಂದೆ ತಾಯಿಯರನ್ನು ಸೇವೆ ಮಾಡದೆ ಯಾವ ಪೂಜೆ, ಯಾವ ಧ್ಯಾನ, ಯಾವ ತಪ ಮಾಡಿದರೂ ಉಪಯೋಗವಿಲ್ಲ. ಇದೆಲ್ಲವನ್ನು ಅಮ್ಮನ ಚರಣಗಳಲ್ಲಿ, ಅಮ್ಮನ ಸೇವೆಯಲ್ಲಿ ಹುಡುಕಬೇಕು, ಕಾಣಬೇಕು, ನಾವು ಪಡೆದುಕೊಳ್ಳಬೇಕು.
ಅಮ್ಮನ ಕೈ ಹಿಡಿದು ನಡೆದರೆ ಭಯವಿಲ್ಲ. ನಾವು ಜಗತ್ತಿನಲ್ಲೂ ಯಾರ ಕಾಲು ಹಿಡಿದು ಬೇಡಬೇಕಾಗಿಲ್ಲ, ಅಪ್ಪ ಅಮ್ಮಂದಿರ ಕೈ ಹಿಡಿದಿರುತ್ತೇವೆ ನಾವು. ಅಮ್ಮ ಅಪ್ಪ ತಮ್ಮ ಮಕ್ಕಳಿಗೋಸ್ಕರ ತಮ್ಮ ಜೀವನವನ್ನೇ ಸವೆಸಿದರು, ಸರ್ವಸ್ವವನ್ನು ತ್ಯಾಗ ಮಾಡಿದರು. ಆದರೆ ಎಷ್ಟು ವಿಚಿತ್ರ, ಆದರೂ ಸತ್ಯ, ಮಕ್ಕಳು ದೊಡ್ಡವರಾಗಿ ಸ್ಟೇಟಸ್ ಇಡುತ್ತಾರೆ, "My wife is my life." ಅಮ್ಮ ಅಂದರೆ ಒಂದು ಪರಿವಾರ, ಅಮ್ಮ ಅಂದರೆ ವೈಭವ, ಅಮ್ಮ ಅಂದರೆ ಸಂತೋಷ, ಅಮ್ಮ ಎಂದರೆ ಸ್ವರ್ಗ. ಅಮ್ಮನ ಮಡಿಲಲ್ಲಿ ಎಲ್ಲವೂ ಇದೆ. ಅಮ್ಮನಿಗಾಗಿ ಕಾತೊರೆಯುತ್ತಾ ಹಾತೊರೆಯುತ್ತಾ ಅಲ್ಲಿ ಅಲ್ಲಿ ಹುಡುಕುವ ಬದಲು ಅಮ್ಮ ಅಪ್ಪಂದಿರು ಇದ್ದಾಗ ಅಪ್ಪ ಅಮ್ಮಂದಿರ ಸೇವೆಯನ್ನು ಮಾಡೋಣ. ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ, ಹೇ ದೇವರೇ, ತಾಯಿ ಇಲ್ಲದ ಮನೆ ಇರುವುದು ಬೇಡ, ಮನೆಯಿಲ್ಲದ ತಾಯಿ ಇರುವುದು ಬೇಡ. ವೃದ್ಧಾಶ್ರಮಗಳು ಹೆಚ್ಚಾಗುತ್ತಿವೆ. ನಾವೆಲ್ಲ ಈಗಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದೇವೆ, ನೋಡುತ್ತಿದ್ದೇವೆ. ಅದಕ್ಕೋಸ್ಕರ ಮನೆಯಿಲ್ಲದ ತಾಯಿ ಬೇಡವೇ ಬೇಡ, ತಾಯಿ ಇಲ್ಲದ ಮನೆಯು ಬೇಡ. ಎಲ್ಲರಿಗೂ ಮನೆ ಇರಲಿ, ಮನೆಯಲ್ಲಿ ತಾಯಿ ಇರಲಿ, ತಾಯಿ ಇರಲಿ, ತಾಯಿಗೊಂದು ಮನೆ ಇರಲಿ. ಹೀಗೆ ಇಂದಿನ ಈ ವಿಶ್ವ ಮಾತೆಯರ ದಿನದಂದು ಅಮ್ಮನಿಗೆ ಒಂದು ನಮಸ್ಕಾರ, ಅಮ್ಮನಿಗೆ ಒಂದು ಹೇಳೋಣ, ಅಮ್ಮ, I love you.